ಎಲ್ಲ ಕೆರೆಗಳು ಹೂಳು ತುಂಬಿಕೊಂಡು ಕ್ರಿಕೆಟ್ ಮೈದಾನಗಳಾಗಿದ್ದಾವೆ. ಏಕೆಂದರೆ I P L ಭಾಳ ಪ್ರಖ್ಯಾತಿ ಅಲ್ವಾ, ಹನ್ನೊಂದು ಜನ ತುಳಿತಕ್ಕೂ ನಾವೆಲ್ಲ ಕಾರಣರಾಗ್ತೀವಿ I P L ಅಂತ ಕಾರಣದಿಂದ. ಹಾಗಾಗಿ ಹಾಗೆ ಕೆರೆಗಳ ದುಸ್ಥಿತಿ ಇರುವಾಗ ವಿಜ್ಞಾನ ಎಷ್ಟೇ ಮುಂದುವರೆದಿದ್ದರೂ ನಾವೆಲ್ಲ ಇವತ್ತು ಉಪಗ್ರಹಗಳ ಮೂಲಕ, ಸಂಪರ್ಕ ಸಾಧನಗಳು, ತಂತ್ರಜ್ಞಾನದ ಮೂಲಕ ನಾವು ಸಾಧಿಸಿದ್ರೂ ಕೂಡ ಒಂದೇ ಒಂದು ತೊಟ್ಟು ಹನಿ ನೀರನ್ನು ಸೃಷ್ಟಿ ಮಾಡೋಕ್ಕೆ ಸಾಧ್ಯ ಆಗಲ್ಲ. ಒಂದೇ ಒಂದು ಚಿಟಿಕೆ ಮಣ್ಣನ್ನು ಸೃಷ್ಟಿ ಮಾಡುವಂಥ ಶಕ್ತಿ ನಮಗೆ ಯಾರಿಗೂ ಇಲ್ಲ. ಹಾಗಾಗಿ ಇದನ್ನು ನಾಶ ಮಾಡುವಂಥ ಶಕ್ತಿ ನಮ್ಗೆ ಎಲ್ಲಿ ಬಂತು ಅನ್ನೋದ್ರ ಬಗ್ಗೆ ನಾವೆಲ್ಲ ಯೋಚನೆ ಮಾಡಬೇಕಾದಂಥ ದಿನ ಇದೆ. ಹಾಗಾಗಿ ಇನ್ನೊಬ್ಬರು ಹಿರಿಯರು ಹೇಳ್ತಾಯಿದ್ರು, ಇತ್ತೀಚೆಗೆ ನಾನು ಧರ್ಮಸ್ಥಳದ ವೀರೇಂದ್ರ ಹೆಗ್ಗಡೆಯವರು ಕೆರೆಗಳ ಪುನಶ್ಚೇತನದ ಕುರಿತು ಒಂದು ಕಾರ್ಯಕ್ರಮವನ್ನು ಮಾಡ್ತಾ ಇದ್ದಾರೆ. ಸುಮಾರು ಕರ್ನಾಟಕದಲ್ಲಿ ಮೂವತ್ತೊಂಬತ್ತು ಸಾವಿರ ಸಾಂಪ್ರದಾಯಿಕ ಕೆರೆಗಳಿದ್ದಾವೆ ಅಂತ ಒಂದು ಅಂದಾಜಿದೆ. ಆದರೆ ಶೇಕಡ ಹತ್ತರಷ್ಟು ಕೆರೆಗಳು ಮಾತ್ರ ಇವತ್ತು ಉಳಿದಿದ್ದಾವೆ ನಮ್ಮ ಕರ್ನಾಟಕ ರಾಜ್ಯದಲ್ಲಿ. ಎಲ್ಲ ಕೆರೆಗಳು ಹೂಳು ತುಂಬಿಕೊಂಡು ಕ್ರಿಕೆಟ್ ಮೈದಾನಗಳಾಗಿದ್ದಾವೆ. ಏಕೆಂದರೆ I P L ಭಾಳ ಪ್ರಖ್ಯಾತಿ ಅಲ್ವಾ, ಹನ್ನೊಂದು ಜನ ತುಳಿತಕ್ಕೂ ನಾವೆಲ್ಲ ಕಾರಣರಾಗ್ತೀವಿ I P L ಅಂತ ಕಾರಣದಿಂದ. ಹಾಗಾಗಿ ಹಾಗೆ ಕೆರೆಗಳ ದುಸ್ಥಿತಿ ಇರುವಾಗ ಅವರ ಗ್ರಾಮೀಣಾಭಿವೃದ್ಧಿ ಯೋಜನೆಯಿಂದ ಆ ಕೆರೆಗಳ ಹೂರು ಹೂಳು ತೆಗೆಯೋ ಕೆಲಸವನ್ನು ಮಾಡ್ತಾ ಇದ್ದಾರೆ. ಅದರಲ್ಲಿ ಒಂದು ಸಾವಿರ ಕೆರೆಗಳನ್ನು ಈ ಹತ್ತು ವರ್ಷದಲ್ಲಿ ಮಾಡಿದ್ದಾರೆ. ಭಾಳ ದೊಡ್ಡ ಕೆಲಸ. ಆ ಕೆಲಸದಲ್ಲಿ ನಾನು ಭಾಗಿಯಾಗಿದ್ದೆ. ಆಗ ಹೆಗಡೆಯವರು ಹೇಳಿದ ಒಂದು ಮಾತನ್ನು ಇಲ್ಲಿ ಸ್ಮರಿಸಿ ನಾನು ನನ್ನ ಮಾತುಗಳನ್ನು ಮುಗಿಸ್ತೀನಿ. ಅವರು ವೀರೇಂದ್ರ ಹೆಗ್ಗಡೆಯವರು ಹೇಳ್ತಾ ಇದ್ರು, ಈ ಭೂಮಿ ಇದೆಯಲ್ಲ, ಈ ಭೂಮಿ ನಮ್ಮದಲ್ಲ, ನಾವು ನಮ್ಮದು ಅಂತ ಅಂದ್ಕೊಂಡ್ಬಿಟ್ಟಿದ್ದೀವಿ. ರಿಜಿಸ್ಟ್ರಾರ್ ಆಫೀಸಲ್ಲಿ ತರ್ಟಿ ಫಾರ್ಟಿ ಸೈಟು ಸಿಕ್ಸ್ಟಿ ಫಾರ್ಟಿ ಸೈಟ್ನೋ ರಿಜಿಸ್ಟ್ರೇಷನ್ ಮಾಡ್ಕೊಂಡ ತಕ್ಷಣ ಆ ಸೈಟ್ ನಂದು, ಅಥವಾ ಯಾವುದೋ ಒಂದು ಭೂಮಿಯನ್ನು ಕೊಂಡ್ಕೊಂಡ ತಕ್ಷಣ ಆ ಜಾಗ ನಂದು ಅಂತೀವಿ. ಆದರೆ ಇದು ನಮ್ಮದಲ್ಲ, ಇದು ಇಲ್ಲಿ ನಾವು ಬಾಡಿಗೆಗಿದ್ದೀವಿ. ಯಾವುದಾದ್ರೂ ಮನೆಯಲ್ಲಿ ನಾವು ಬಾಡಿಗೆಗಿದ್ದರೆ ಆ ಬಾಡಿಗೆ ಮನೆಯನ್ನು ಬಿಟ್ಟು ಹೋಗ್ಬೇಕಾದ್ರೆ ಸ್ವಚ್ಛ ಮಾಡಿಕೊಟ್ಟು ಮುಂಚಿನ ಇರೋ ಹಾಗೆ ಮಾಡಿಕೊಟ್ಟು ಹೋಗೋದು ನಮ್ಮ ಧರ್ಮ. ಅದನ್ನು ಡಿಮ್ಯಾಂಡ್ ಮಾಡ್ತಾನೆ ಪ್ರತಿಯೊಬ್ಬ ಓನರ್ ಕೂಡ. ಹಾಗಾಗಿ ಈ ಭೂಮಿಯಲ್ಲಿ ನಾವು ಬಾಡಿಗೆಗೆ ಇದ್ದೀವಿ ಅಂತ ಅಂದುಕೊಂಡ್ರೆ ನಮ್ಮ ಮುಂದಿನ ಪೀಳಿಗೆಗೆ ಒಳ್ಳೆಯ ಭೂಮಿಯನ್ನು, ಒಳ್ಳೆಯ ಪರಿಸರವನ್ನು ಬಿಟ್ಟು ಹೋಗಬೇಕಾದಂಥ ತಿಳುವಳಿಕೆ ಬರುತ್ತೆ. ಅದನ್ನು ನಾವ್ಯಾರು ಅರ್ಥ ಮಾಡ್ಕೋಬೇಕು ಅನ್ನೋ ಮಾತು ಹೇಳಿದ್ರು. ಆ ಮಾತುಗಳನ್ನು ಈ ಸಂದರ್ಭದಲ್ಲಿ ಸ್ಮರಿಸಿ ಮತ್ತೊಮ್ಮೆ ತಡವಾಗಿದ್ದಕ್ಕೆ ಕ್ಷಮೆಯನ್ನು ಕೋರಿ ನನ್ನ ಮಾತುಗಳನ್ನ ಮುಗಿಸ್ತೇನೆ. ನಮಸ್ಕಾರ.